Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಹಾಗೂ ಸುಂದ್ರಿ ಅವರು ಫುಡ್ ಆಫೀಸಿಗೆ ಬಂದಿರ್ತಾರೆ. ಅಲ್ಲಿ ಟೆಕ್ನಿಷಿಯನ್ ಹತ್ರ ಬಾಕ್ಸ್ ಇಸ್ಕೊಂಡು ಇಲ್ಲಿ ಭಾಗ್ಯ ಅವರು ಬಾಕ್ಸ್ ಓಪನ್ ಮಾಡಿ ನೋಡಿದ್ರೆ ತುಂಬಾನೇ ಸ್ಮೆಲ್ ಬರ್ತಿರುತ್ತೆ. ಆಗ ಸುಂದ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಯಾಕಯ್ಯ ಹೆಂಗಿದೆಯ ಮೈಗೆ, ಅಲ್ಲ ಹಾಳಾಗಿರೋ ಫುಡ್ ನ ಇವಾಗ ಯಾಕೆ ಟೆಸ್ಟ್ಗೆ ತಗೊಂಡೋಗ್ತಿದ್ಯಾ ಅಂತ ಇಲ್ಲಿ ಸುಂದ್ರಿ ತುಂಬಾ ಕೋಪ ಮಾಡ್ಕೊಂಡು ಟೆಕ್ನಿಷಿಯನ್ಗೆ ಕೇಳಿದಾಗ, ಅಲ್ಲ ಸುಂದ್ರಕ್ಕ, ಇವ್ರನ್ನೆಲ್ಲ ರೇಗಾಡಿ ಏನು ಪ್ರಯೋಜನ ಇಲ್ಲ, ಯಾಕೆ ನಿನ್ನೆ ನಮ್ಮ ಮನೆಗೆ ಫುಡ್ ಇನ್ಸ್ಪೆಕ್ಟರ್ ಅಂತ ಬಂದಿದ್ರಲ್ಲ, ಇದೆಲ್ಲ ಕಿತಾಪತಿ ಅವ್ರದೇನೆ, ಅವ್ರ ಹತ್ರನೇ ಮಾತಾಡೋಣ ಬನ್ನಿ ನಡೀರಿ ಅಂತ ಇಲ್ಲಿ ಭಾಗ್ಯ ಹೇಳ್ಬೇಕಾದ್ರೆ ಅಲ್ಲಿಗೆ ಆಫೀಸರ್ ಫೋನ್ ಅಲ್ಲಿ ಮಾತಾಡ್ಕೊಂಡು ಆಗ ತಾನೇ ಆಫೀಸ್ಗೆ ಬರ್ತಾರೆ. ಏನು ಬೆಳಗ್ಗೆ ಬಂದ್ಬಿಟ್ಟಿದ್ದೀರಾ ಅಂತ ಇತ್ತ ಆಫೀಸರ್ ಹೇಳ್ದಾಗ, ಇನ್ನೇ ಸರ್ ಬರ್ಲೇಬೇಕಾಗುತ್ತಲ್ಲ, ನಿಮ್ಮಂತವ್ರು ದುಡ್ಡು ತಗೊಂಡು ಏನೇನೋ ಮಾಡ್ತಿದ್ರೆ ಅದನ್ನ ಕೇಳಕ್ಕೆ ಬರ್ಲೇಬೇಕಲ್ಲ ಅಂತ ಈ ಕಡೆ ಭಾಗ್ಯ ಹೇಳ್ದಾಗ, what do you mean ಅಂತ ಆಫೀಸರ್ ಹೇಳ್ತಾರೆ. ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಸರ್, ಇದನ್ನೆಲ್ಲ ಮಾಡೋದಿಕ್ಕೆ ಆ ಕನಿಕ ನಿಮ್ಗೆ ಎಷ್ಟ್ ಕೊಟ್ಟಿದ್ದಾಳೆ ಸರ್ ಅಂತ ಭಾಗ್ಯ ಹೇಳ್ತಿದಂಗೆ, ಹೋ ಇದು ವಿಷಯ ಗೊತ್ತಾಯ್ತಾ, ಬೇಜಾನ್ ಕೊಟ್ಟಿದ್ದಾರೆ ಕನಿಕಾ ಮೇಡಮ್ ಅಂತ ಇತ್ತ ಆಫೀಸರ್ ಹೇಳ್ತಿದಾಗ ಭಾಗ್ಯ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡತ್ತೆ. ಅಲ್ಲ ಸರ್, ಇಷ್ಟು ದೊಡ್ಡ ಪದವಿಲಿದ್ದೀರಾ, ಒಂದ್ ಸಂಸಾರದ ಹೊಟ್ಟೆ ಹೊಡ್ಯಕ್ಕೆ ನಿಮ್ಗೆ ಏನು ಅನ್ಸಲ್ವಾ ಸರ್ ಅಂತ ಈ ಕಡೆ ಭಾಗ್ಯ ಹೇಳ್ದಾಗ, ಏ ಯಾಕೆ ಏನೇನೋ ಮಾತಾಡ್ತಿದ್ಯಾ, ಹೌದು ನಾನು ದುಡ್ಡು ತಗೊಂಡಿದ್ದೀನಿ, ಏನಿವಾಗ ಒಂದ್ ಕೆಲ್ಸ ಮಾಡು, ಅವ್ರು ಕೊಟ್ಟಿರೋ ದುಡ್ಗಿಂತ ನೀನು ಜಾಸ್ತಿ ದುಡ್ಡೇ ಕೊಡು, ಆಗ ರಿಪೋರ್ಟ್ ನಿನ್ ಪರವಾಗಿ ಮಾಡ್ಕೊಡ್ತೀನಿ ಅಂತ ಇಲ್ಲಿ ಆಫೀಸರ್ ಹೇಳ್ತಿದ್ರೆ ಆ ಕಡೆ ಭಾಗ್ಯ ಸುಂದ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ದುಡ್ಡ ಖಂಡಿತ ಕೊಡಲ್ಲ ಸರ್, ನಾನ್ ನ್ಯಾಯವಾಗಿ ರಿಪೋರ್ಟ್ ಪಡ್ಕೊಂಡು ನ್ಯಾಯವಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಈ ಕಡೆ ಭಾಗ್ಯ ಹೇಳ್ತಾ ಇದ್ರೆ ಆ ಕಡೆ ಆಫೀಸರ್ ಭಾಗ್ಯನ್ ಮಾತ್ ಕೇಳಿ ನಗ್ತಾ ಇರ್ತಾರೆ. ಏನೋ ನ್ಯಾಯವಾಗಿ ಹೋಗ್ತೀರಾ, ಸರಿ ಆಯ್ತು ಹೋಗಿ, ನಿಮ್ಗಂತೂ ಯಾವತ್ತೂ ಫುಡ್ ಲೈಸೆನ್ಸ್ ಸಿಗದೇ ಇಲ್ಲ ಅಂತ ಇಲ್ಲಿ ಆಫೀಸರ್ ಹೇಳ್ಬಿಡ್ತಾರೆ. ಏನೋ ನ್ಯಾಯ ನೀತಿ ಅಂತ ಹೇಳ್ತಿದ್ದೀರಲ್ಲ, ಅದ್ ಹೇಗ್ ತಗೋತೀರಾ ನಾನು ನೋಡೇ ಬಿಡ್ತೀನಿ ಅಂತ ಈ ಕಡೆ ಆಫೀಸರ್ ಹೇಳ್ತಾರೆ. ನ್ಯಾಯನ ನೀವೇ ಕೊಡ್ಬೇಕಂತ ಏನಿಲ್ಲ ಸರ್, ಹಾಗೆ ಅಷ್ಟಕ್ಕೂ ಇಲ್ಲಿ ನಿಮ್ಮ ಮಾತೆ ಫೈನಲ್ ಅಲ್ಲ ಅಲ್ವಾ ಸರ್ ಅಂತ ಈ ಕಡೆ ಭಾಗ್ಯ ಹೇಳ್ತಿದಂಗೆ ಆಫೀಸರ್ಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅಣ್ಣ ಇಲ್ಲಿ ಡೈರೆಕ್ಟರ್ ಚೇಂಬರ್ ಯಾವ್ದು ಅಂತ ಹೇಳಿ ಅಲ್ಲಿರೋ ಟೆಕ್ನಿಷಿಯನ್ಗೆ ಕೇಳಿದಾಗ ಮೇಡಮ್ ಅದು ಅಂತ ಹೇಳ್ದೆ ಇಲ್ಲಿ ಫುಡ್ ಇನ್ಸ್ಪೆಕ್ಟರ್ಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ನೋಡಿ ಸರ್, ಈಗ ನ್ಯಾಯ ಯಾವ್ದು ಅಂತ ತೋರಿಸ್ತೀನಿ ಅಂತ ಹೇಳಿ ಸೀದಾ ಭಾಗ್ಯ ಹಾಗೂ ಸುಂದ್ರಿ ಅವರು ಡೈರೆಕ್ಟರ್ ರೂಮ್ ಕಡೆನೆ ಹೋಗ್ತಾರೆ. ಇಲ್ಲಿ ಆ ಟೆಕ್ನಿಷಿಯನ್, ಏನ್ ಸರ್ ಡೈರೆಕ್ಟ್ ಆಗಿ ಡೈರೆಕ್ಟರ್ ಹತ್ರನೇ ಹೊಟ್ಟೋದ್ರಲ್ಲ ಸರ್, ಅದು ಬೇರೆ ಬಾಕ್ಸ್ ಬೇರೆ ಅವ್ರ ಕೈಲೇ ಇದೆ, ನೀವೇನಾದ್ರು ದುಡ್ಡು ಇಸ್ಕೊಂಡ್ರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮ್ ಕೆಲಸ ಹೊಟ್ಟೋಗುತ್ತೆ ಅಂತ ಇಲ್ಲಿ ಟೆಕ್ನಿಷಿಯನ್ ಆಫೀಸರ್ಗೆ ಹೇಳ್ತಾರೆ. ಇಲ್ಲಿ ಆಫೀಸರ್ ಮಾತ್ರ ತುಂಬಾನೇ ಟೆನ್ಷನ್ ಆಗ್ತಿರುತ್ತೆ. ಇಲ್ಲಿ ಭಾಗ್ಯ ಅವರು ಇಲ್ಲಿ ನಾವು ಡೈರೆಕ್ಟರ್ ನ ಮೀಟ್ ಮಾಡ್ಬೇಕು ಅಂತ ಹೇಳ್ತಿದಂಗೆ ಅಲ್ಲಿರೋ PA ಒಬ್ಳು ಭಾಗ್ಯ ಅವ್ರನ್ನ ತಡೀತಾರೆ. ಏನ್ ಮಾಡ್ತಿದೀರಾ ಅಂತ ಇಲ್ಲಿ ಆ ಹುಡ್ಗಿ ಕೇಳಿದಾಗ ಭಾಗ್ಯ ಅವರು ಸರ್ ನ ನೋಡ್ಬೇಕಾಗಿತ್ತು ಅಂತ ಹೇಳ್ತಾರೆ. ಸರ್ ಇವತ್ತು ತುಂಬಾನೇ ಬ್ಯುಸಿ ಇದ್ದಾರೆ, ನಾಳೆ ಬನ್ನಿ ಅಂತ ಆ ಪಿಯೋನ್ ಹೇಳ್ತಾರೆ. ಇಲ್ಲ ಮೇಡಮ್, ನಾಳೆ ಬರಕ್ಕಾಗಲ್ಲ, ನಮ್ಗೆ ತುಂಬಾನೇ ಅನ್ಯಾಯ ಆಗ್ತಿದೆ, ಮಾತಾಡ್ಲೇಬೇಕು ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ ಆ ಹುಡ್ಗಿ P1 ಹೇಳ್ತಾರೆ, ಹೇಳಿದ್ನಲ್ಲ ಮೇಡಮ್ ಸರ್ ತುಂಬಾ ಬ್ಯುಸಿ ಇದ್ದಾರೆ ಇವತ್ತು ಅಂತ ಇಲ್ಲಿ P1 ಆ ಹುಡ್ಗಿ ಹೇಳ್ತಾನೆ ಇದ್ರೆ ಸುಂದ್ರಿ ಇಲ್ಲ ಮೇಡಮ್ ಸ್ವಲ್ಪ ಅರ್ಜೆಂಟ್ ಆಗಿ ಮಾತಾಡ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಮಾತೆಲ್ಲ ಒಳಗಡೆ ಇದ್ದ ಡೈರೆಕ್ಟರ್ಗೆ ಕೇಳಿಸ್ತಿರುತ್ತೆ. ಇಲ್ಲ ಮೇಡಮ್ ಬ್ಯುಸಿ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಒಳಗಡೆ ಇದ್ದ ಡೈರೆಕ್ಟರ್ ಏನಮ್ಮ ಗಲಾಟೆ ಅಂತ ಹೇಳಿ ಇಲ್ಲಿ ಹುಡ್ಗಿ P1 ಗೆ ಹೇಳ್ತಾರೆ. ಇಲ್ಲಿ ಆ ಹುಡ್ಗಿ ಒಳಗಡೆ ಹೋಗಿ P1 ಏನಮ್ಮ ಒಳಗಡೆ ನಡೀತಿದೆ ಅಂತ ಹೇಳ್ತಿದಂಗೆ ಇಲ್ಲಿ ಭಾಗ್ಯ ಸುಂದ್ರಿ ಮಾತ್ರ ಬಾಬಾ ಇದೇ ಸಿಕ್ಕಿದೆ ಚಾನ್ಸ್ ಒಳಗಡೆ ಹೊಟ್ಟೋಗೋಣ ಅಂತ ಇಲ್ಲಿ ಸುಂದ್ರಿ ಹೇಳಿದ ತಕ್ಷಣ ಭಾಗ್ಯ ಸುಂದ್ರಿ ಹೊಟ್ಟೋಗ್ತಾರೆ. ಸರ್ ನೀವ್ ಎಷ್ಟೇ ಬ್ಯುಸಿ ಇದ್ದೀರಾ ಅಂತ ಹೇಳಿದ್ರು ಇವ್ರು ಸುಮ್ನೆ ಇರ್ತಿಲ್ಲ ಸರ್ ಅಂತ ಇಲ್ಲಿ ಲೇಡಿ P1 ಹೇಳ್ಬೇಕಾದ್ರೆ ಅಲ್ಲಿ ಡೈರೆಕ್ಟರ್ ನಾನೆಲ್ಲಮ್ಮ ಬ್ಯುಸಿ ಇದ್ದೀನಿ, ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ ಅಂತ ಇಲ್ಲಿ ಡೈರೆಕ್ಟರೇ ಹೇಳ್ಬಿಡ್ತಾರೆ. ಸರ್ ಏನಮ್ಮ ಹೇಳಮ್ಮ ವಿಷಯ ಏನು ಅಂತ ಇಲ್ಲಿ ಡೈರೆಕ್ಟರ್ ಹೇಳ್ದಾಗ, ಸರ್ ನಂಗೆ ಇಲ್ಲಿ ತುಂಬಾನೇ ಅನ್ಯಾಯ ಆಗ್ತಿದೆ ಸರ್, ಫುಡ್ ನ ಕಳ್ಸ್ಬೇಕು ಅಂತ ನಿನ್ನೆ ಫುಡ್ ಕೊಟ್ಟಿರೋದ್ನ ಇವಾಗ ಇಷ್ಟೊಂದ್ ತಡ ಮಾಡಿ ನಿನ್ನೆ ಕೊಟ್ಟಿರೋ ಊಟನ ಇವತ್ತು ಟೆಸ್ಟ್ ಗೆ ಕಳಿಸ್ತಿದೆ ಸರ್, ಈ ಊಟ ಇವಾಗ ಹಾಳಾಗ್ಬಿಟ್ಟಿದೆ, ಇದು ನಿನ್ನೆ ಕೊಟ್ಟಿದ್ದು ಸರ್ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ವಾಟ್ ಹಾಳಾಗಿದ್ಯಾ ಅಂತ ಇಲ್ಲಿ ಡೈರೆಕ್ಟರ್ ಕೇಳಿದಾಗ, ಹೌದು ಸರ್ ಹಾಳಾಗ್ಬಿಟ್ಟೆ, ಅಳ್ಸೋಗಿದೆ, ಯಾಕಂದ್ರೆ ಇದು ನಿನ್ನೆ ಕೊಟ್ಟಿದ್ದಲ್ವ ಸರ್, ಇವಾಗ ನೋಡಿದ್ರೆ ಲ್ಯಾಬ್ ತಗೊಂಡ್ ಹೋಗ್ತಿದೀನಿ ಅಂತ ಹೇಳ್ತಿದ್ದಾರೆ, ಬೇಕಾದ್ರೆ ಒಂದ್ಸಲ ನೋಡಿ ಸರ್ ಅಂತ ಹೇಳಿ ಇತ್ತ ಭಾಗ್ಯ ಅವರು ಬಾಕ್ಸ್ ನ ಡೈರೆಕ್ಟರ್ ಗೆ ಕೊಡ್ತಾರೆ. ಇಲ್ಲಿ ಡೈರೆಕ್ಟರ್ ಓಪನ್ ಮಾಡಿ ಸ್ಮೆಲ್ ಬರ್ತಿದಂಗೆ ತುಂಬಾನೇ ಒಂಥರ ಮಾಡ್ಕೊಂಡು ಬಾಕ್ಸ್ ನ ಸೈಡಿಗೆ ಇಟ್ಬಿಟ್ಟು, ನೋಡಿ ಸರ್ ಹಾಳಾಗಿದೆ ಅಲ್ಲ ಸರ್, ಅಲ್ಲ ಸರ್ ಇದನ್ನ ಹೋಗಿ ಟೆಸ್ಟ್ ಗೆ ಕೊಡ್ತಿದಾರಲ್ಲ ಸರ್, ನನ್ಗೇನಾದ್ರೂ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಸರ್ ನಾನು ನಿಮ್ ಮುಂದೆನೆ ಧರಣಿ ಕೂತ್ಬಿಡ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ದಾಗ, ಹೌದು ಸರ್ ಏನಾದ್ರು ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಾನು ಇವ್ರ ಜೊತೆ ಇಲ್ಲೇ ಧರಣಿ ಕೂತ್ಬಿಡ್ತೀನಿ ಅಂತ ಸುಂದ್ರಿನೂ ಹೇಳ್ತಾರೆ. ಆಗ ಡೈರೆಕ್ಟರ್ ಹೇಳ್ತಾರೆ, ವೆಯ್ಟ್ ವೆಯ್ಟ್, ಮೊದ್ಲು ವಿಷಯ ಏನು ಅಂತ ತಿಳ್ಕೊಳ್ಳೋಣ, ಆಮೇಲೆ ನೀವು ಏನಾದ್ರೂ ಮಾಡೋರಂತೆ. ಇಲ್ಲಿ ಡೈರೆಕ್ಟರ್ P1 ಗೆ ಹೋಗ್ರಿ ಫುಡ್ ಕ್ವಾಲಿಟಿ ಚೆಕ್ ನ ಮಾಡೋರ್ನ ಕರೀರಿ ಅಂತ ಹೇಳಿದಾಗ ಇಲ್ಲಿ ಆ ಹುಡ್ಗಿ P1 ಹೋಗ್ತಾರೆ. ಇಲ್ಲಿ ಇನ್ನೊಬ್ಬ ಒಳ್ಳೆ ಆಫೀಸರ್ ಒಳಗಡೆ ಬರ್ತಾರೆ. ಆಗ ಡೈರೆಕ್ಟರ್ ಏನ್ರಿ ಅವ್ರು ಹೇಳ್ತಿರೋದ್ ನಿಜನಾ ಅಂತ ಹೇಳಿದಾಗ ಇಲ್ಲಿ ಒಳ್ಳೆ ಆಫೀಸರ್ ಹೇಳ್ತಾರೆ, ಹೌದು ಸರ್ ಅವರು ನಿನ್ನೆನೆ ಟೆಸ್ಟ್ ಮಾಡೋದಕ್ಕೆ ಕೊಟ್ಟಿದ್ರು, ಹಾಗೆ ಲೈಸೆನ್ಸ್ಗೂ ಅಪ್ಲೈ ಮಾಡಿದ್ರು ಸರ್ ಅಂತ ಇಲ್ಲಿ ಒಳ್ಳೆ ಆಫೀಸರ್ ಹೇಳ್ಬೇಕಾದ್ರೆ, ಹೌದಾ ಹಾಗಾದ್ರೆ ನಿನ್ನೆ ಕೊಟ್ಟಿರೋ ಫುಡ್ ಇವತ್ ಯಾಕೆ ಟೆಸ್ಟ್ ಮಾಡ್ತಿದ್ದೀರಾ ಅಂತ ಇಲ್ಲಿ ಡೈರೆಕ್ಟರ್ ಪ್ರಶ್ನೆ ಮಾಡ್ತಾರೆ. ನಿನ್ನೆನೆ ಕಳ್ಸೋಣ ಅಂತ ಅನ್ಕೊಂಡಿದ್ವಿ ಸರ್, ಆದ್ರೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಬೇಡ ಅಂತ ಹೇಳ್ಬಿಟ್ರು ಅಂತ ಇಲ್ಲಿ ಒಳ್ಳೆ ಆಫೀಸರ್ ಹೇಳ್ತಿರ್ಬೇಕಾದ್ರೆ ಡೈರೆಕ್ಟರ್ ಗಂತೂ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲಿ ಒಳ್ಳೆ ಆಫೀಸರ್ ಸರ್ ನೆನೆ ಅದೇ ಯಾವ್ದು ಗೊತ್ತಾ ಸರ್ ಟೆಸ್ಟ್ ಮಾಡಕ್ ಹೊರಟಿದ್ದು, ನೆನೆ ಒಂದು ಮನೆ ಊಟ ಅಂತ ಸೀಸ್ ಮಾಡ್ಕೊ ಬಂದ್ವಲ್ಲ ಸರ್ ಅದು ಅಂತ ಇಲ್ಲಿ ಒಳ್ಳೆ ಆಫೀಸರ್ ಹೇಳ್ತಿರ್ಬೇಕಾದ್ರೆ, ಓ ಅದಾ ಅಂತ ಹೇಳಿ ಎಲ್ಲರೂ ತಿಂತಿರೋದ್ನ ನೆನ್ಪಿಸ್ಕೋತಾರೆ. ಆ ಫುಡ್ ನಿಮ್ಮನೇಲಿ ಮಾಡಿದ ಅಂತ ಇಲ್ಲಿ ಡೈರೆಕ್ಟರ್ ಭಾಗ್ಯಂಗೆ ಕೇಳಿದಾಗ, ಹೌದು ಸರ್ ನಾನೇ ಮಾಡಿದ್ದು ಅಂತ ಭಾಗ್ಯ ಹೇಳ್ತಾರೆ. ಹೌದಾ, ಆ ಮನೆ ಫುಡ್ ತುಂಬಾನೇ ಚೆನ್ನಾಗಿತ್ತು, ಯಾಕೆಂದ್ರೆ ಮನೇಲಿ ಆ ರೀತಿನೇ ಚೆನ್ನಾಗ್ ಮಾಡ್ತಾರೆ ಅಂತ ಇಲ್ಲಿ ಆಫೀಸರ್ ಡೈರೆಕ್ಟರ್ ಹೇಳ್ತಿರ್ತಾರೆ. ನಿಜವಾಗ್ಲೂ ಆ ಫುಡ್ ಒಳ್ಳೆ ಫುಡ್ಗೆ ಬೆಸ್ಟ್ ಎಕ್ಸಾಂಪಲ್ ಆಗಿತ್ತು ಅಂತ ಇಲ್ಲಿ ಡೈರೆಕ್ಟರ್ ಹೇಳ್ತಿರ್ಬೇಕಾದ್ರೆ ಭಾಗ್ಯಗಂತೂ ತುಂಬಾ ಖುಷಿಯಾಗಿ thank you sir ಅಂತ ಹೇಳ್ತಾರೆ. ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ, ಇನ್ಸ್ಪೆಕ್ಟರ್ ಫುಡ್ ಇನ್ಸ್ಪೆಕ್ಟರ್ ಯಾಕೆ ಲೇಟ್ ಆಗಿ ಕಳ್ಸಕ್ ಹೇಳಿದ್ರು ಅಂತ ಇಲ್ಲಿ ಡೈರೆಕ್ಟರ್ ಹೇಳ್ತಿರ್ಬೇಕಾದ್ರೆ ಅದು ಅದು ಅಂತ ಇಲ್ಲಿ ಒಳ್ಳೆ ಇನ್ಸ್ಪೆಕ್ಟರ್ ಹೇಳ್ತಿರ್ತಾರೆ ಆಫೀಸರ್. ಆಗ ಇಲ್ಲಿ ಡೈರೆಕ್ಟರ್ ಏನ್ರಿ ಅದು ಅದು ಅಂತ ಜೋರ್ ಮಾಡ್ತಾರೆ. ರೀ ಆ ಫುಡ್ ಇನ್ಸ್ಪೆಕ್ಟರ್ ಕರೀರಿ ಅಂತ ಇಲ್ಲಿ ಲೇಡಿ P1ಗೆ ಇಲ್ಲಿ ಡೈರೆಕ್ಟರ್ ಹೇಳ್ತಾರೆ. ಹೇಳಿ ಸರ್ ಅಂತ ಇಲ್ಲಿ ಕನಿಕಾ ಕಳ್ಸಿರೋ ಅಂತ ಆಫೀಸರ್ ಹೇಳಿದ್ರೆ, ಏನ್ರಿ ಡಿಪಾರ್ಟ್ಮೆಂಟ್ ಹೆಸರಿಗೆ ಕಳಂಕ ತರ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ಇಲ್ಲಿ ಡೈರೆಕ್ಟರ್ ಕೇಳ್ತಾರೆ. ಏನಾಯ್ತು ಸರ್ ಅಂತ ಇಲ್ಲಿ ಕೆಟ್ಟ ಡೈರೆಕ್ಟರ್ ಇಲ್ಲಿ ಕೆಟ್ಟ ಆಫೀಸರ್ ಹೇಳ್ಬೇಕಾದ್ರೆ ಏನಾಯ್ತು ಅಂತ ಬಾಯ್ ಬಿಟ್ ಬೇರೆ ಹೇಳ್ಬೇಕೇನ್ರಿ? ಎಷ್ಟ್ರಿ ತಗೊಂಡಿದ್ದೀರಾ ಬೇರೆಯವ್ರ ಹತ್ರ? ನನ್ಗೆ ಅವತ್ತಿಂದನೂ ನಿಮ್ ಮೇಲೆ ತುಂಬಾನೇ ಕಂಪ್ಲೇಂಟ್ ಬರ್ತಾನೆ ಇತ್ತು, ಮತ್ತು ಎಲ್ಲ ನಿಜ ಆಯ್ತು ಅಂತ ಇಲ್ಲಿ ಡೈರೆಕ್ಟರ್ ಹೇಳ್ಬೇಕಾದ್ರೆ ಆ ಕಡೆ ಕೆಟ್ಟ ಆಫೀಸರ್ ಹೇಳ್ತಾರೆ, ಇಲ್ಲ ಸರ್ ನಾನ್ ಏನು ಮಾಡಿಲ್ಲ ಸರ್ ಅಂತ ಹೇಳ್ತಾರೆ. ನೀವೀಗ ಏನು ಮಾಡೋದ್ ಬೇಡ, ಈಗ ಮಾಡಿರೋದೇ ಸಾಕು, ನೀವ್ ಮಾಡಿರೋ ಕೆಲ್ಸಕ್ಕೆ ನಂಗೆ ಏನ್ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತು ಅಂತ ಹೇಳಿ ಇಲ್ಲಿ ಒಳ್ಳೆ ಆಫೀಸರ್ ಹತ್ರ ರೀ ಒಂದ್ ಸಸ್ಪೆನ್ಷನ್ ಲೆಟರ್ ನ ರೆಡಿ ಮಾಡ್ಕೊಳ್ಳಿ ಅಂತ ಇಲ್ಲಿ ಡೈರೆಕ್ಟರ್ ಹೇಳ್ತಿದ್ದಂಗೆ ಇಲ್ಲಿ ಕೆಟ್ಟ ಆಫೀಸರ್ ಅಂತೂ ತುಂಬಾನೇ ಭಯ ಶುರು ಆಗ್ಬಿಡುತ್ತೆ. ಅಯ್ಯೋ ಸರ್ ಪ್ಲೀಸ್ ಸರ್ ಬೇಡ ಸರ್ ಅಂತ ಅಲ್ಲಿ ಕೆಟ್ಟ ಆಫೀಸರ್ ಹೇಳ್ಬೇಕಾದ್ರೆ ಜಸ್ಟ್ ಶಟ್ ಅಪ್ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಈ ತರ ಮಾತಾಡ್ತಿರ್ತೀರಾ, ಗೆಟ್ ಔಟ್ ಅಂತ ಡೈರೆಕ್ಟರ್ ಬೈದೇ ಬಿಡ್ತಾರೆ. ಇಲ್ಲಿ ಆ ಕೆಟ್ಟ ಆಫೀಸರ್ ಆಚೆ ಹೊರಟೋಗ್ತಾರೆ. ನೋಡಿ ಈ ಫುಡ್ ಅನ್ನ ಟೆಸ್ಟ್ ಮಾಡಿದ್ರೆ ನೆಗೆಟಿವ್ ಬರೋದು, ಬೈ ಚಾನ್ಸ್ ನಿಮ್ಮ ಹತ್ರ ಬೇರೆ ಫುಡ್ ಏನಾದ್ರು ಇದೆಯಾ ಅಂತ ಇಲ್ಲಿ ಡೈರೆಕ್ಟರ್ ಕೇಳಿದಾಗ ಹಾ ಸರ್ ಇದೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಒಳ್ಳೆ ಆಫೀಸರ್ಗೆ ಬಾಕ್ಸ್ ಕೊಟ್ಟಾಗ ಇಲ್ಲಿ ಡೈರೆಕ್ಟರ್ ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ಈಗ್ಲೇ ಇದು ಟೆಸ್ಟ್ ಹೋಗಿ ನಂಗೆ ರಿಪೋರ್ಟ್ ಬೇಕು ಅಂತ ಇಲ್ಲಿ ಡೈರೆಕ್ಟರ್ ಒಳ್ಳೆ ಆಫೀಸರ್ಗೆ ಹೇಳ್ತಾರೆ. ತುಂಬಾ thanks sir ಅಂತ ಇಲ್ಲಿ ಭಾಗ್ಯ ಸುಂದ್ರಿ ಅವರು ಡೈರೆಕ್ಟರ್ಗೆ ನಮಸ್ಕಾರ ಮಾಡ್ತಿದ್ರೆ ಆ ಕಡೆ ಡೈರೆಕ್ಟರ್ it's okay, result ಸಿಕ್ಕಾಗ ಮೀಟ್ ಮಾಡೋಣ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಆ ಕಡೆ ಪೂಜಾ ಅವರು ಕಿಶನ್ ಕಾರ್ನ ಪಂಚರ್ ಮಾಡ್ಬಿಟ್ಟಿರ್ತಾರೆ. ಅಯ್ಯೋ ಇವತ್ತಿನ ದಿನನೇ ಸರಿ ಇಲ್ವಲ್ಲ, ಎಲ್ಲ ಪಂಚರ್ ಆಗ್ಬಿಟ್ಟಿದ್ಯಲ್ಲ ಅಂತ ಹೇಳಿ ಒಂದು ಸ್ಟೆಪ್ನಿನ ಟೈರ್ ತಗೊಂಡು ಪಂಚರ್ ಆಗ್ತಾರೆ. ಆ ಕಡೆ ಹೋಗಿ ನೋಡಿದ್ರೆ ಇನ್ನೊಂದು ಟೈರ್ ಕೂಡ ಪಂಚರ್ ಆಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಏನ್ ಎಲ್ಲಾನು ಪಂಚರ್ ಆಗ್ಬಿಟ್ಟಿದ್ಯಲ್ಲ, ಇರೋದೇ ಒಂದ್ ಸ್ಟೆಪ್ನಿ ಎಲ್ಲಪ್ಪ ಹಾಕೋದು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಪೂಜಾ ಬಂದು ಏನ್ ಸರ್ ಎಲ್ಲಾ ಟೈರ್ ಪಂಚರ್ ಆಗೋಗಿದ್ಯಾ ಅಂತ ಹೇಳಿ ಇರಿಟೇಟ್ ಮಾಡ್ತಿರ್ತಾರೆ. ಆ ಕಡೆ ಕನಿಕಾಗೆ ಕೆಟ್ಟ ಆಫೀಸರ್ ಮಾತಾಡ್ತಿರ್ತಾರೆ. ಮೇಡಮ್ ಇಷ್ಟೆಲ್ಲ ಆಗೋಯ್ತು ಹಾಗೆ ಹೀಗೆ ಅಂತ ಹೇಳ್ಬೇಕಾದ್ರೆ ಕನಿಕಾ ಅವ್ರು ಮಾತ್ರ ಅಲ್ಲ ಏನು ಏನ್ ಹೇಳ್ತಿದ್ದೀರಾ, ಅವ್ರು ಹೊರಗಡೆ ಹೋಗ್ ಅವ್ರ ಹತ್ರ ಹೋಗೋವರ್ಗು ನೀವ್ ಏನ್ ಮಾಡ್ತಿದ್ರಿ, ನೀವೇ ಡೀಲ್ ಮಾಡ್ಬೇಕಾಗಿತ್ತಲ್ವಾ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ನಂಗೆ ಸಸ್ಪೆನ್ಷನ್ ಲೆಟರ್ ಕೂಡ ಕೊಟ್ಬಿಟ್ಟಿದ್ದಾರೆ ಮೇಡಮ್, ಇದೆಲ್ಲ ಆಗಿದ್ದು ಆ ಭಾಗ್ಯನಿಂದಾನೆ, ಅವಳೆಲ್ಲಾನು ಪ್ಲಾನ್ ಮಾಡ್ಕೊಂಡು ಕರೆಕ್ಟ್ ಆಗಿ ಬಂದು ಎಕ್ಸಿಕ್ಯೂಟ್ ಮಾಡ್ಬಿಟ್ಟಿದ್ದಾಳೆ. ಇವಾಗ ಫ್ರೆಶ್ ಆಗಿ ಕುಕ್ ಮಾಡಿರೋ ಫುಡ್ ಲ್ಯಾಬ್ ಟೆಸ್ಟ್ ಗೆ ತಗೊಂಡೋಗಿದ್ದಾರೆ ಅಂತ ಇಲ್ಲಿ ಕೆಟ್ಟ ಆಫೀಸರ್ ಕನಿಕಾಗೆ ಹೇಳ್ತಾರೆ.
ಅದ್ರ ರಿಪೋರ್ಟ್ ಏನಾರು ಬಂದ್ಬಿಟ್ರೆ ಅವಳಿಗೆ ಗ್ಯಾರಂಟಿ ಲೈಸೆನ್ಸ್ ಸಿಗುತ್ತೆ ಅಂತ ಇಲ್ಲಿ ಕೆಟ್ಟ ಆಫೀಸರ್ ಹೇಳಿದಾಗ, ಇದು ಯಾವುದೇ ಕಾರಣಕ್ಕೂ ಆಗ್ಬಾರ್ದು, ಯಾರನ್ನ ಎಲ್ಲಿ ಹಿಡಿಬೇಕು ಅಲ್ಲೇ ಹಿಡಿಬೇಕು, ಎಲ್ಲಿದ್ದಾರೆ ನಿಮ್ ಡೈರೆಕ್ಟರ್ ಅಂತ ಕನಿಕಾ ಕೇಳ್ತಾರೆ. ಆ ಕಡೆ ಭಾಗ್ಯ ಸುಂದ್ರಿ ಕೂತಿರ್ಬೇಕಾದ್ರೆ ಸುಂದ್ರಿ ಅವರು ಭಾಗ್ಯಂಗೆ ಧೈರ್ಯ ಹೇಳ್ತಿರ್ತಾರೆ. ತಲೆ ಕೆಡ್ಸ್ಕೊಬೇಡ ಭಾಗ್ಯ, ಬಂದೇ ಬರುತ್ತೆ ಅಂತ ಹೇಳ್ತಿರ್ತಾರೆ. ಹಾಗೆ ಈ ಕಡೆ ಕುಸುಮ ಅವ್ರು ಕಾಲ್ ಮಾಡಿ ಭಾಗ್ಯಂಗೆ ಇನ್ನೂ ಬಂದಿಲ್ವಾ ಅಂತ ಹೇಳಿದಾಗ, ಇಲ್ಲ ಅತ್ತೆ ಇನ್ನೂ ಬಂದಿಲ್ಲ ಅಂತ ಹೇಳಿದೆ. ಇನ್ನೂ ಎಷ್ಟೊತ್ತಮ್ಮ, ಬಂದ ತಕ್ಷಣ ನಂಗೆ ಫೋನ್ ಮಾಡ್ಬಿಡು ಅಂತ ಇಲ್ಲಿ ಕುಸುಮ ಭಾಗ್ಯಂಗೆ ಫೋನ್ ಮಾಡಿ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ. ಅಲ್ಲಿಗೆ ಕನಿಕಾ ಅವರು ಬರ್ತಾರೆ. ಇಲ್ಲಿ ಕನಿಕಾ ಬರ್ತಿದ್ದಂಗೆ ಸುಂದ್ರಿ ಎದ್ ನಿಂತ್ಕೊಳಕ್ ಹೋಗ್ತಾರೆ. ಆಗ ಭಾಗ್ಯ ಅವರು, ಕೂತ್ಕೋ ಸುಂದ್ರಕ, ಇಂಥವ್ರಿಗೆಲ್ಲ ಎದ್ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಂಥವ್ರಿಗೆ ಮರ್ಯಾದೆ ಕೊಟ್ಟು ಏನ್ ಪ್ರಯೋಜನ ಅಂತ ಭಾಗ್ಯ ಹೇಳಿ, ಹಾಗೆ ಇಲ್ಲಿ ಸ್ವಲ್ಪ ಸುಂದ್ರಿ ಅವರು ಕನಿಕಾಗೆ ಸ್ವಲ್ಪ ಟಾಂಗ್ ಕೊಟ್ಟು ಮಾತಾಡ್ತಾರೆ. ಆಮೇಲೆ ಇಲ್ಲಿ ಕನಿಕಾ ಅವರು ಏನೋ ಮಾತಾಡದೆ ಸೀದಾ ಡೈರೆಕ್ಟರ್ ಚೇಂಬರ್ಗೆ ಹೋಗ್ತಾರೆ. ಆ ಕಡೆ ಕನಿಕಾ ಅವರು, ನಾನು ಕನಿಕಾ ಅಂತ ಸರ್, ಕಾಮತ್ ಅವ್ರ ಮಗಳು ಅಂತ ಹೇಳಿ ಇಲ್ಲಿ ಡೈರೆಕ್ಟರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಆ ಕಡೆ ಡೈರೆಕ್ಟರ್, ಹೌದು ನಿಮ್ಮ ತಂದೆ ಅಂತೂ ತುಂಬಾ ಒಳ್ಳೆ ವ್ಯಕ್ತಿ ಅಂತ ಹೇಳಿ ಅವರಿಬ್ರು ಏನೋ ಮಾತಾಡ್ಕೋತಾರೆ. ಈ ಕಡೆ ಟೆಕ್ನಿಷಿಯನ್ ಫೈಲ್ ತಗೊಂಡ್ ಬರ್ತಿರ್ಬೇಕಾದ್ರೆ ಭಾಗ್ಯ ಅವರು ಹೋಗಿ ಕೇಳಿದಾಗ, ಮೇಡಮ್ ನಿಮ್ದು ಟೆಸ್ಟ್ ರಿಪೋರ್ಟ್ ಬಂದಿದೆ, ಎಲ್ಲಾನು ಚೆನ್ನಾಗೇ ಬಂದಿದೆ, ನಮ್ ಸರ್ ಸೈನ್ ಹಾಕ್ಬಿಟ್ರೆ ಸಾಕು, ನಿಮ್ಗೆ ಲೈಸೆನ್ಸ್ ಸಿಗೋದು ಗ್ಯಾರಂಟಿ ಅಂತ ಇತ್ತ ಭಾಗ್ಯಂಗೆ ಹೇಳ್ತಿರ್ಬೇಕಾದ್ರೆ ಆ ಕಡೆ ಡೈರೆಕ್ಟರ್ ಹಾಗೂ ಕನಿಕಾ ಅವರು ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಆಚೆ ಬರ್ತಾರೆ. ಅಲ್ ನೋಡು ಭಾಗ್ಯ, ಅವರಿಬ್ರು ಖುಷಿ ಖುಷಿಯಾಗಿ ಮಾತಾಡ್ತಿದ್ದಾರೆ, ಇವ್ರು ದುಡ್ಡು ಕೊಟ್ಬಿಟ್ಟು ಏನ್ ಕೆಲ್ಸ ಬೇಕಾದ್ರೆ ಮಾಡಿಸ್ಬಿಡ್ತಾರೆ ಅಂತ ಇತ್ತ ಸುಂದ್ರಿ ಹೇಳ್ದಾಗ, ಇಲ್ಲ ಸುಂದ್ರಕ್ಕ ನೋಡೋಣ ಇರಿ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಇಲ್ಲಿ ಟೆಕ್ನಿಷಿಯನ್ ಡೈರೆಕ್ಟರ್ಗೆ ಆ ಫೈಲ್ ನ ಕೊಡ್ತಾರೆ. ಆಮೇಲೆ ಇಲ್ಲಿ ಡೈರೆಕ್ಟರ್ ಒಳಗಡೆ ಹೋಗ್ತಾರೆ. ಇಲ್ಲಿ ಕನಿಕಾ ಮಾತ್ರ ಭಾಗ್ಯ ಹಾಗೂ ಸುಂದ್ರಿನ ನೋಡ್ಕೊಂಡು ನಗ್ತಿರ್ತಾರೆ. ಇಲ್ಲಿ ಭಾಗ್ಯ, ಸುಂದ್ರಿ, ಕನಿಕಾ ಅವರು ಕೂಡ ಮತ್ತೆ ಡೈರೆಕ್ಟರ್ ಚೇಂಬರ್ ಒಳಗಡೆ ಹೋಗ್ತಾರೆ. ಇಲ್ಲಿ ಕನಿಕಾ ಹಾಗೂ ಡೈರೆಕ್ಟರ್ ಇಬ್ರು ಮುಖ ಮುಖ ನೋಡ್ಕೊಂಡು ನಗ್ತಾನೆ ಇರ್ತಾರೆ. ಇಲ್ಲಿ ಸೀದಾ ಡೈರೆಕ್ಟರ್ ಫೈಲ್ಗೆ ಸೈನ್ ಮಾಡಕ್ ಹೋಗ್ತಿದ್ರೆ ಇಲ್ಲಿ ಕನಿಕಾಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಸರ್ ಏನ್ ಮಾಡ್ತಿದ್ದೀರಾ, ನಾನ್ ಏನ್ ಮಾಡ್ಬೇಕು ಅದನ್ನೇ ಮಾಡ್ತಿದ್ದೀನಿ ಅಂತ ಇಲ್ಲಿ ಡೈರೆಕ್ಟರ್ ಹೇಳಿದಾಗ, ಅಲ್ಲ ಸರ್ ನಾನ್ ಹೇಳಿದ್ದು ನಿಮ್ಗೆ ಸೈನ್ ಮಾಡ್ಬೇಡಿ ಅಂತ, ನೀವ್ ಯಾಕೆ ಸರ್ ಸೈನ್ ಮಾಡ್ತಿದ್ದೀರಾ ಅಂತ ಇಲ್ಲಿ ಕನಿಕಾ ಹೇಳಿದಾಗ, ಸರ್ ಮೇಡಮ್ ನೀವೇನೋ ಹೇಳಿದ್ ನಿಜ, ಅದಕ್ಕೆ ನಾನೇನಾದ್ರು ಓಕೆ ಅನ್ನ ಅಂತ ಇಲ್ಲಿ ಡೈರೆಕ್ಟರ್ ಕನಿಕಾಗೆ ಕೇಳ್ತಾರೆ. ಮಾಡ್ತಿದ್ದೀರಾ ನೀವು ಅಂತ ಈ ಕಡೆ ಕನಿಕಾ ಹೇಳಿದಾಗ ಈ ಕಡೆ ಡೈರೆಕ್ಟರ್ ಹೇಳ್ತಾರೆ, ನೋಡಿ ಕಾಮತ್ ಅವ್ರ ಮೇಲೆ ತುಂಬಾನೇ ಗೌರವ ಇದೆ, ಅದೇ ರೀತಿ ನೀವು ನಡ್ಕೊಂಡು ಹೋಗಿ ಅಂತ ಇಲ್ಲಿ ಡೈರೆಕ್ಟರ್ ಹೇಳ್ತಾರೆ. ಮುಂದೆ ನೀವು ಕಾನ್ಸಿಕ್ವೆನ್ಸಸ್ ನ ಫೇಸ್ ಮಾಡ್ಬೇಕಾಗುತ್ತೆ ಅಂತ ಇಲ್ಲಿ ಕನಿಕಾ ಹೇಳಿದಾಗ, ಏನ್ರಿ ಮಾತಾಡ್ತಿದ್ದೀರಾ, ಮರ್ಯಾದೆ ಕೊಡ್ತಿದೀನಿ ಅಂತ ನೀವು ಬಾಯಿ ಬಂದಂಗೆಲ್ಲ ಮಾತಾಡ್ಬೇಡಿ, ನಾನ್ ನ್ಯಾಯವಾಗಿರೋರ್ಗು ನಿಮ್ಮಂತವ್ರಿಗೆ ಭಯ ಪಡಲ್ಲ ಅಂತ ಹೇಳಿ ಇಲ್ಲಿ ಲೈಸೆನ್ಸ್ ನ ಡೈರೆಕ್ಟರ್ ಕೊಟ್ಟೇ ಬಿಡ್ತಾರೆ ಭಾಗ್ಯ ಅವ್ರಿಗೆ. Thank you so much sir ಅಂತ ಈ ಕಡೆ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಡೈರೆಕ್ಟರ್ ಹೇಳ್ತಾರೆ, ನಿಮ್ಮಂತವ್ರ ಬಿಸ್ನೆಸ್ ಮಾಡ್ಬೇಕು, ನಿಮ್ಮಂತವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ ಅಂದ್ರೆ ಹೇಗೆ, ನಿಮ್ಮಂತವ್ರನ್ನ ಗೆಲ್ಲಕ್ಕಾಗಲ್ಲ ಅಂತ ಸ್ವಲ್ಪ ಜನ ಒತ್ತಾಡ್ತಿದ್ದಾರೆ, ಅದಕ್ಕೋಸ್ಕರ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಭಾಗ್ಯ ಅವ್ರಿಗಂತೂ ತುಂಬಾನೇ ಖುಷಿಯಾಗಿ ಕನಿಕಾ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.